ಹಲೋ, ಮತ್ತೊಮ್ಮೆ A J YouTube channel ಗೆ ಸ್ವಾಗತ. ಸೊ ಇವತ್ತು ನಿಮಗೆ ಕೆಲವೊಂದು ಮೋಟಿವೇಶನ್ಸ್ ಹಾಗೂ ಇನ್ಫಾರ್ಮೇಷನ್ಗಳನ್ನು ನಿಮ್ಮ ಜೊತೆ ಹಂಚಲಿಕ್ಕೆ ಬಯಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ಇದಕ್ಕಿಂತ ಮುಂಚೆ ಕೆಲವೊಂದು ವಿಷಯಗಳನ್ನು, ಒತ್ತಡದ ಬಗ್ಗೆ, ಯಾವ ರೀತಿ ಒತ್ತಡ ನಿರ್ವಹಣೆ ಮಾಡಬೇಕು, ಏನು ಒತ್ತಡ ಅಂದರೆ ಏನು, ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿರುತ್ತೇನೆ. ಸೊ ಹಾಗಾಗಿ ಇವತ್ತು ಬಹಳ ಮುಖ್ಯವಾಗಿ ಒತ್ತಡವನ್ನು ಹೇಗೆ ಮ್ಯಾನೇಜ್ ಮಾಡಬೇಕು, ಹೇಗೆ ನಿರ್ವಹಣೆ ಮಾಡಬೇಕೆಂಬುದನ್ನು ನಿಮ್ಮ ಜೊತೆ ನಾನು ಹೇಳ್ತಾ ಇದ್ದೇನೆ. ಓಕೆ, ಸೊ ಬಹಳ ಮುಖ್ಯವಾಗಿ ಏನಂತ ಹೇಳಿದರೆ, ನಂಬರ್ ಒನ್ ಹೇಳಲಿಕ್ಕೆ ಹೇಳೋದು ಏನಂತ ಹೇಳಿದರೆ, ನಮಗೆ ಇಷ್ಟವಾದಂತಹ ಆಟೋಟಗಳಲ್ಲಿ ಭಾಗವಹಿಸಬೇಕು. ಫಾರ್ ಎಕ್ಸಾಂಪಲ್, ನಮಗೆ ಕ್ರಿಕೆಟ್, ವಾಲಿಬಾಲ್ ಅಥವಾ ಇನ್ನಿತರ ಯಾವುದೇ ಒಂದು ಗೇಮ್ಸ್ ನಮಗೆ ಇಷ್ಟ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಹೇಳಬೇಕಾದ್ರೆ ವಾಲಿಬಾಲ್ ಇರ್ಬೋದು, ಓಕೆ, ಅಥವಾ ಈ ಇನ್ನಿತರ ಕ್ರಿಕೆಟ್ ಇರ್ಬೋದು. ಇದು ನಮಗೆ ಇಷ್ಟ. ನಾವು ಬ ಓಕೆ, ನಾವು ಸ್ಕೂಲ್ ಕಾಲೇಜ್ಗಳೆಲ್ಲ ಆಡ್ತಾಯಿದ್ವಿ. ಆಟ ಆಡುವಾಗ ನೋಡಿ, ಯಾವುದು ಕೂಡ ಮೈಂಡಲ್ಲಿರಲ್ಲ, ತುಂಬ ಫ್ರೀಯಾಗಿ ಖುಷಿಯಾಗಿ ನಾವು ಆಡ್ತಾ ಇರ್ತೇವೆ, ಸರಿ ಅಲ್ಲ? ಸೊ ಹಾಗಾಗಿ ಈ ಒಂದು ಬ್ಯುಸಿ ಲೈಫಲ್ಲಿ ಸೊ ಏನು ಮಾಡಬೇಕು, ನಾವು ಸ್ವಲ್ಪ ಫ್ರೀ ಮಾಡಿ, ಸೊ ಸಪೋಸ್ ಈವ್ನಿಂಗ್ ನಂತರ ಅಥವಾ ಮಾರ್ನಿಂಗ್ ನಂತರ ನಮಗೆ ಇಷ್ಟವಾದಂಥ ಯಾವುದು ಆಟೋಟ ಇದೆ ಅದರಲ್ಲಿ ನಾವು ಭಾಗವಹಿಸಬೇಕು. ಆವಾಗ ಏನಾಗುತ್ತೆ, ಒತ್ತಡ ಮುಕ್ತ ಆಗಲು ಇದೊಂದು ಕೂಡ ಒಂದು ದಾರಿ. ಓಕೆ, ಸೊ ಸೆಕೆಂಡ್ ಒನ್ ಏನಂತ ಹೇಳಿದರೆ, ನೆಗೆಟಿವ್, ನಕಾರಾತ್ಮಕವನ್ನು ದೂರ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ನಕಾರಾತ್ಮಕವನ್ನು ನಾವು ದೂರ ಮಾಡಬೇಕಾಗುತ್ತೆ. ಓಕೆ, ಮತ್ತು ಥರ್ಡ್ ಒನ್, ಎಲ್ಲದರಲ್ಲೂ ಎಲ್ಲರಲ್ಲಿಯೂ ಕೂಡ ಒಳ್ಳೆಯದನ್ನು ಕಾಣೋದು, ಪಾಸಿಟಿವನ್ನು ಕಾಣಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಪ್ರತಿಯೊಂದರಲ್ಲೂ ಕೂಡ ಏನಾದರೂ ಒಂದು ಒಂಥರ ಮೊಸರಲ್ಲಿ ಕಲ್ಲು ಹುಡುಕೋದು ಅಂತ ಹೇಳ್ತಾರೆ, ಏನಾದರೂ ಒಂದು ಬ್ಲೇಮ್ ಮಾಡುವಂಥದ್ದು ಅಥವಾ ಏನಾದರೂ ಒಂದು ಮಿಸ್ಟೇಕ್ ಕಂಡು ಹಿಡಿಯೋದು, ಆ ಥರ ಅಲ್ಲ. ಏನಾದರೂ ಒಂದು ಎಲ್ಲದರಲ್ಲೂ ಕೂಡ ಒಂದು ಒಳ್ಳೆಯದನ್ನು, ಪಾಸಿಟಿವನ್ನು ನಾವು ಕಂಡುಕೊಳ್ಬೇಕು. ಓಕೆ, ಅದು ಮತ್ತು ಏನಂತ ಹೇಳಿದರೆ, ಎಲ್ಲದರಲ್ಲೂ ಕೂಡ ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಮಾಡಲು ಪ್ರಯತ್ನ ಮಾಡಬೇಕು. ಸಾಧ್ಯವಾದಷ್ಟು ನಮಗೆ ಒಳ್ಳೆಯ ಕೆಲಸಗಳನ್ನೇ ಮಾಡಲು ನಾವು ಪ್ರಯತ್ನ ಮಾಡಬೇಕಾಗುತ್ತೆ. ಓಕೆ, ಸಾಧ್ಯವಾದಷ್ಟು ಹಾಸ್ಯ ಪ್ರಜ್ಞೆ, ಸೆನ್ಸ್ ಆಫ್ ಹ್ಯೂಮರ್ ಏನು ಹೇಳ್ತೇವೆ ಅದನ್ನು ಬೆಳೆಸಿಕೊಳ್ಳಬೇಕು. ಓಕೆ, ಮತ್ತು ಏನಂತ ಹೇಳಿದರೆ, ರೀಡಿಂಗ್ ಹ್ಯಾಬಿಟ್ ಇದ್ದರೆ, ಓದೋ ಹವ್ಯಾಸ ಇದ್ದರೆ, ಕೆಲವರಿಗೆ ಸಾಹಿತ್ಯ ಓದೋದು ಇಷ್ಟ. ಈಗ ಜಾಸ್ತಿ ಯಾರು ಓದ್ತಾ ಇಲ್ಲ, ಸೊ ಮೊಬೈಲಲ್ಲಿಲ್ಲ, ಆದರೂ ಕೂಡ ಸೊ ಓದಲು ಜಾಸ್ತಿ ನಾವು ಪ್ರಯತ್ನ ಪಡಬೇಕು. ಸೊ ಓದೋ ಹವ್ಯಾಸ ಇದು ಕೂಡ ಒಂಥರ, ಇದೊಂಥರ ಬೇರೆ ಲೋಕ, ಗೊತ್ತಾಯ್ತಾ? ಇದನ್ನು ಇದನ್ನು ಕೂಡ ನಾವು ಈ ಅಭ್ಯಾಸವನ್ನು ಕೂಡ ಮೈಗೂಡಿಸ್ಕೊಳ್ಬೇಕು. ಇದು ಕೂಡ ಒಂದು ದಾರಿಯಾಗಿರುತ್ತೆ. ಮತ್ತು ಸೇವಾ ಕಾರ್ಯಗಳಲ್ಲಿ, ಸೋಷಿಯಲ್ ಸರ್ವಿಸ್ಗಳಲ್ಲಿ ಒಬ್ಬರಿಗೆ ಹೆಲ್ಪ್ ಮಾಡುವಂತಹದ್ದು, ಇದರಲ್ಲೂ ಕೂಡ ತುಂಬ ಖುಷಿ ಇದೆ. ಸೊ ಈ ಥರ ಕಾರ್ಯಗಳಲ್ಲಿ ಕೂಡ ನಾವು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ಅದೇ ಥರ ನಮ್ಮ ಸಮಯವನ್ನು ಉಳಿಸಲು, ಜಾಸ್ತಿ ಅತಿಯಾದಂತಹ ಯೋಚನೆಯನ್ನು ಬಿಟ್ಟುಬಿಡಲು ಒಂದು ನಮ್ಮಲ್ಲಿ ಒಂದು ನಿರ್ದಿಷ್ಟವಾದಂತಹ ಗುರಿ, ಪ್ಲ್ಯಾನಿಂಗ್ ಅನ್ನು ನಾವು ಮಾಡಬೇಕಾಗುತ್ತೆ, ಯೋಜನೆಯನ್ನು ಮಾಡಬೇಕಾಗುತ್ತೆ. ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನಾವು ಅದನ್ನು ಪ್ರೀತಿಸಿ ಶ್ರದ್ಧೆಯಿಂದ ಮಾಡಬೇಕಾಗುತ್ತೆ. ಸೊ ಪ್ರೀತಿ ಶ್ರದ್ಧೆ ಇದ್ದರೆ ನಮ್ಗೆ ಏನಾಗುತ್ತೆ, ಅತಿಯಾದಂತಹ ಒತ್ತಡ ಆಗಲ್ಲ. ಸೊ ಹಾಗಾಗಿ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಅದನ್ನು ಪ್ರೀತಿಸಬೇಕಾಗುತ್ತೆ. ಇಲ್ಲದಿದ್ದರೆ ಕಷ್ಟಪಟ್ಟು ಮಾಡೋದಾದರೆ, ಇಷ್ಟ ಇಲ್ಲದೆ ಕಷ್ಟಪಟ್ಟು ಮಾಡಿದ್ರೆ ತುಂಬ ನಮಗೆ ಟೆನ್ಷನ್ ಆಗುತ್ತೆ. ಅದೇ ಥರ ಅನಗತ್ಯವಾದಂತಹ ಖರ್ಚುಗಳಿಗೆ ಕಡಿವಾಣ ಹಾಕಬೇಕಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ನಮ್ಮ ಆರೋಗ್ಯದ ಬಗ್ಗೆ ಗಮನ ವಹಿಸಬೇಕು. ಅದೇ ರೀತಿ ನಮ್ಮ ಫ್ಯಾಮಿಲಿ ಇದೆ ಇದ್ದರೆ, ಕುಟುಂಬ ಇದ್ದರೆ ಆದರೆ ಅವ್ರ ಜೊತೆ ಒಳ್ಳೆಯ ರೀತಿಯಲ್ಲಿ ಸಂತೋಷದೊಂದಿಗೆ ನಾವು ಸಮಯವನ್ನು ನೀಡಬೇಕಾಗುತ್ತೆ. ಸೊ ಹಾಗಾಗಿ ಸೊ ಏನೆಲ್ಲ ನಾನು ಪಾಯಿಂಟ್ಸ್ ಹೇಳ್ತಾ ಇದ್ದೇನೆ, ಇದೊಂದು ಕೆಲವೊಂದು ಪಾಯಿಂಟ್ಸ್ ಅತಿಯಾದಂತಹ ಒತ್ತಡದಿಂದ ಹೇಗೆ ನಿರ್ವಹಣೆ ಮಾಡಬೇಕಾಗುವಂಥದ್ದು. ಸೊ ಈ ಪಾಯಿಂಟನ್ನು ನಾವು ಮೈಗೂಡಿಸಿಕೊಂಡು ಸಾಧ್ಯವಾದಷ್ಟು ಸ್ಟ್ರೆಸ್ ಫ್ರೀ, ಆ ಒತ್ತಡ ಮುಕ್ತ ಜೀವನವನ್ನು, ಒತ್ತಡ ಮುಕ್ತ ಇದ್ದರೆ ಅನಾರೋಗ್ಯ ದೂರ ಆಗುತ್ತೆ, ಆರೋಗ್ಯ ಬರುತ್ತೆ, ಖುಷಿ ಖುಷಿಯಾಗಿ ಇರ್ತೇವೆ. ಸೊ ಹಾಗಾಗಿ ಬಹಳ ಮುಖ್ಯವಾದಂಥ ಉದ್ದೇಶ ಏನಂತ ಹೇಳಿದರೆ ಅದೇ ಒತ್ತಡ ಮುಕ್ತ ಜೀವನವನ್ನು ನಡೆಸಬೇಕಾಗುತ್ತೆ. ಸೊ ಸಾಧ್ಯವಾದಷ್ಟು ಒಂದೊಂದು ಒಂದೊಂದು ಪಾಯಿಂಟನ್ನು ನಾವು ಅಡಿಸ್ ಅಳವಡಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡುವ ಡೆಫಿನೆಟ್ಲಿ ಖಂಡಿತವಾಗುತ್ತೆ. ಸೊ ಹಾಗಾಗಿ ಈ ಥರ ಒಳ್ಳೆಯ ವಿಷಯವನ್ನು ಎಲ್ಲರಿಗೆ ಶೇರ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಯಾರಾದರೂ ಒಬ್ಬರು ಈ ವಿಷಯವನ್ನು ಕಲಿತು ಅವರ ಲೈಫನ್ನು ಬದಲಾವಣೆ ಮಾಡಿದ್ರೆ ಅದೇ ಒಂದು ಸಾರ್ಥಕ. ಓಕೆ, thank you. ಇದೇ ಥರ ಸಪೋರ್ಟ್ ಇರಲಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಬಹಳ ಮುಖ್ಯ. ಓಕೆ.